ಹುಡುಗರ ಆಟಕ್ಕೆ ಸಾಮಾನುಗಳು ಮಸ್ತ್ ಇದಾವೆ, ಆಟ ಆಡೋ ಸಾಮಾನು, ಆಟ ಆಡೋ ಐಟಮ್ಗಳು.
ಈ ಜನದಾಗ ನೀನು
ಖುಷಿ ಯಶು ತೋರಿಂದ ಅಂತ ಬರ್ರಪ್ಪ. ಖುಷಿ ಯಶು ತೋರಿಂದ ಬರ್ಬೇಕಂತ ಯಾರ ಕಾಯ್ತಾರ? ನಿಮ್ಮ ಹೆಸರು ನಿಖಿತಾ ಅನ್ನೋರು ಕಾಯ್ತಾರ ನೋಡಿ. ಕಿತ್ನಾಡಿ ನವೀನ ಎಲ್ಲಿದೆ ಬಾರ್ಲಾ.
ಜ್ಯೂಸ್ ಕುಡಿದ್ಯಾ ರೋಹಿತ? ಕಬ್ನಾಲು. ಬಾ ಅಲ್ಲಿ ಕುಡಿಯೋಣ. ಹಾಯ್ ರೋಹಿತ, ಇವೆಲ್ಲ ತಕ ಅಂದ್ರೆ ತಗೊಬಿಡ್ತೀಯಲ್ಲ ಒಂದೊಂದೇ ಒಂದೊಂದೇ ಆಟ ಆಡಕ್ಕೆ. ಆ? ಆಟ ಆಡ ಐಟಮ್ಗಳು, ಕಬ್ನಾಲ್ ಅಂಗಡಿಗಳು.
ಹುಡುಗರಿಗೆ ಮಸ್ತ್ ಮಜಾ ಜಾತ್ರೆ ಅಂದ್ರೆ. ಜಾತ್ರೆ ಅಂದ್ರೆ ಮಸ್ತ್ ಮಜಾ. ನಮ್ ರೋಹಿತ್ ಹಂಗ್ ಬಹಳ ಮಜಾ ಅಲ್ಲೇನೋ? ಎಲ್ಲ ತಿರ್ಗಳ. ಕಬ್ನಾಲ್ ಅಂಗಡಿ ಅಂತೂ ಎಲ್ಲಿ ನೋಡ್ರಿ ಕಬ್ನಾಲ್ ಅಂಗಡಿನೇ. ಗೋಬಿ ಅಂಗಡಿ, ಮತ್ತೆ ಫ್ರೂಟ್ಸ್ ಅಂಗಡಿ, ಮತ್ತೆ ಬೀಡ ಅಂಗಡಿ ಬೇರೆ ಇದಾವೆ. ಆಟ ಆಡೋ ಅಂಗಡಿ, ಗೇಮ್ ಗೇಮ್ ಗೇಮ್. ಯಾರೋ ಒಬ್ರು ಆಡ್ತಾರ ನೋಡ್ರಿ. ಅಲ್ಲಿ ಬಾ, ಇಲ್ಲಿ ನೋಡೋಣ. 100 ರೂಪಾಯಿ, 50 ರೂಪಾಯಿ, 20 ರೂಪಾಯಿ ಈ ನೋಟ್ಗಳ ಮೇಲೆ ರಿಂಗ್ ಹಾಕಿದ್ರೆ ಗೇಮ್. ಫುಲ್ ಲೋಡ್ ಆಯ್ತು, ಬಾರ ಇದು ನೋಡೋಣ. ಹಡಗು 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 ಫುಲ್ ಲೋಡ್ ಆಯ್ತು ನೋಡಿ ಇಲ್ಲಿ. ಅಯ್ಯೋ ಟ್ರೈನು ಬಂತು ಬಂತು, ಟ್ರೈನ್ ಬಂತು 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 ಟ್ರೈನು. ನೋಡು ಹೆಂಗ ಹೋಗ್ತದೆ.
ಬಾ ಹತ್ರಕ್ಕೆ. ಇಲ್ಲಿ ಯಾರು ಇಲ್ಲ, ನೈಟ್ ಹೊತ್ತು ಚೆನ್ನಾಗಿ ಆಡ್ತಾರೆ ಈ ಆಟನೂ ಹುಡುಗರು. ಇಲ್ಲಿ ಒಬ್ಬೊಬ್ರೆ ಒಬ್ಬೊಬ್ರೆ ನೋಡ್ರಿ ಹಂಗೆ. ಇದು ಆಡಿದ್ದಲ್ಲ ರೋಹಿತ ನೀನು? ಫ್ರೆಂಡ್ಸ್, ಇಲ್ಲಿಗೆ ಕೊನೆ ಅಲ್ಲ, ಆ ಕಡೆಗೆ ಹೋಗಿ ಇನ್ನೂ ಒಂದ್ಸತಿ ತೋರಿಸ್ತೀವಿ ಅಂಕಲ್ ರಾಟೆ ಎಲ್ಲನ. ಇಲ್ಲಿ ಬಂದಿದ್ದೀವಿ ಅಂತ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಭಯ ಆಗ್ತದೆ ಇದು ನೋಡ್ರಿ. ಆಡಕ್ಕೆ ಧೈರ್ಯ ಇರೋರು ಮಾತ್ರ ಆಡ್ಬೇಕು ಇದನ್ನ ಮಾತ್ರ. ಮ್ಯಾಲ್ಕ್ ಹೋಗಿ ಕೆಳಗೆ ಬರುವಾಗ ಭಾಳ ಭಯ ಆಗ್ತದೆ.
ಇರೋದ ಈ ಆಟಕ್ಕೆ? ಆ ಅಯ್ಯೋ ಶಿವನೇ, ಈ ಗೇಮ್ಗೆ ಕ್ಯೂ ನೋಡಪ್ಪ, ಜನ ಏನ್ ಜನ ನಿಂತೈತೆ. ಒಂದೇ ಸತಿ ಬೀಳ್ಬೇಕಾ ಒಂದ್ ಬಾಲ್? ಆ ಬೀಳ್ಲಿಲ್ಲಪ್ಪ, ಯಾರೋ ಇಬ್ರು ಎಸೆದ್ರು ಬೀಳ್ಲಿಲ್ಲ. ಒಂದೇ ಏಟ್ಗೆ ಮೂರು ತಂಬಿಗೆನೋ ಬೀಳಿಸ್ಬೇಕು. ಹುಡುಗರು ಚೆನ್ನಾಗ್ ಆಡ್ತಾವ್ರೆ ನೋಡು, ಒಂದ್ ಬೀಳ್ತದ ಅಷ್ಟೇ. ಹಾ, ಪಾಂಟ 2 ಲೀಟರ್ ಕ್ಯಾನ್ಗಳು ಯಾವ್ದಾನ ತಗೋಬೋದು. ಮೂರುನಾ ಗುರು? ಮೂರುನಾ ಅಥವಾ ಒಂದಾ? ಒಂದು ಫ್ರೀ, ಒಂದೇ ಸತಿ ಬಿದ್ರೆ.
ನಿಧಾನ ಕೊಡಿ, ನಿಧಾನಕ್ಕೆ.
ಎರಡು ಬೀಳ್ಬೇಕಾ?
ನಿಧಾನಕ್ಕೆ, ನಿಧಾನ ಕೊಡಿರಿ.
ಒಂದ್ ಬೀಳ್ದೆ.
ಲೇ, ಬಾಲ್ ನುಗ್ತೈತೆ ಅಲ್ಲಿ. ಬಾಲ್ ಹತ್ರ ಇರ್ಬೇಕು ಒಂದ್ ಸ್ವಲ್ಪ.
ನಿಧಾನಕ್ಕೆ ಹಾಕೋ. ಹಾ ಬಿಡು. ಸ್ವಲ್ಪ ಕ್ಲೀನಿಂಗ್ ಇಲ್ಲ ಅಷ್ಟೇ. ಜಾತ್ರೆ ಎಲ್ಲ ಮುಗಿದ್ಮೇಲೆಲ್ಲ ಕ್ಲೀನ್ ಮಾಡ್ತಾರೆ. ಜನ ಒಂದ್ ಸ್ವಲ್ಪ ಕೋಪ್ರೇಟ್ ಮಾಡ್ಬೇಕಾಯ್ತು. ಅವ್ರೇನು ಊಟ ಏನು ಪ್ರಸಾದ ಕೊಡ್ತಾರಲ್ಲ, ಎಲ್ಲ ಸೇಫ್ಟಿಯಾಗಿ ತಿಂದು ಒಂದ್ ಕಡೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಜನ.
14 14 14 ಕಬ್ನಾಲ್ ಅಂಗಡಿಗಳು ಮಾತ್ರ ಮಸ್ತ್ ಇದ್ದಾವೆ ಬಿಸಿಲಿಗೆ. ಅದೇ ರಮೇಶ್ ಅಣ್ಣವರು, ನೀವು ಊದಾಕ್ ತಗೊಂಡಿದ್ದೀರಾ? ಊದ ರೋಹಿತ.
ಮತ್ತೆ ಈಗಲೂ ಕಳ್ಕೊಂಡವ್ರೆ. ದಯವಿಟ್ಟು ಮೊಬೈಲ್ಗಳನ್ನ ನೋಡ್ಕೊಳ್ಳಿ ಹುಷಾರಾಗಿ.
ಇಟ್ಕೊಂತಾರೆ ಹಂಗೇನು?
ಗಂಡು ಮಕ್ಕಳು ಕೊಳ್ತೇನು, ಹೆಣ್ಮಕ್ಳು ಸರಗರು ನೋಡ್ಕೊಳ್ಳಿ. ನಾನು ಹೇಳೋದು ನೋಡ್ಕೊಳ್ಳಿ.
ಇಲ್ಲ. ಏನ್ ಸಮಾಚಾರ ಇಲ್ಲಿ? ಹೆಂಗೆ, ಪರವಾಗಿಲ್ವಾ?
ನಿಮ್ಮ ಕೈಯನ್ನ ದೇವಸ್ಥಾನದ ಪರದಲ್ಲೇ ಹಾಕ್ಬೇಕು.
ಓ ಮಂಜಣ್ಣವ್ರ.
ಆ ಕಡೆ ಲಾಸ್ಟ್ ಬಟ್ಟೆ ಮೇನ್ ಬಟ್ಟೆ ಬಿಡು, ಆ ಕಡೆ ಲಾಸ್ಟ್.
ಆಂಬುಲೆನ್ಸ್ ಇಟ್ಟಿದ್ದಾರೆ.